ನಾವು ಏನು ಹೇಳಿದ್ದೀವಿ ಅದನ್ನು ಮಾಡೇ ತಿರ್ತೀವಿ ಇವತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆ ಆಗ್ತಿದೆ ಎರಡು ಸಾವಿರದ ಏಳರಲ್ಲಿ ಹದಿನೇಳರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ನಾನೇ ಶಂಕುಸ್ಥಾಪನೆ ಮಾಡಿದ್ದರು ನಾನೇ ಉದ್ಘಾಟನೆ ಇದ್ದೀನಿ ಬಿ ಜೆ ಪಿಯವರು ಏನೂ ಮಾಡಲಿಲ್ಲ ನಾಲ್ಕು ವರ್ಷ ಇದರ ಕುಮಾರಸ್ವಾಮಿ ಒಂದು ವರ್ಷ ಹೇಳ್ತೀನಿ ಮೂರು ನಾಲ್ಕು ವರ್ಷ ಬಹಳ ಹಿಂದಿನೇ ಆಗ್ಬಿಟ್ಟು ಜೋರಾಗಿ ಕೇಳ್ಬೇಕಾ ನಿಮ್ಗೇನು ಕೇಳಿಸ್ತಾ ಇಲ್ವಾ ಈಗ ಅದು ಯಾರಿಗೂ ಕೂಡ ಖಾಸಗಿಯವರಿಗೆ ಕೊಟ್ಟಿಲ್ಲ ಕೆ ಸೊಸೈಟಿಯಿಂದ ಕೂಡ ಅಲ್ಲಿ ಕೆಲವು ಸೂಪರ್ ಮಾಡಿದ್ವಿ ನಮ್ಮಲ್ಲಿ ಬಂದಿರೋರು ಸುಮಾರು ಹನ್ನೆರಡು ಜನ ಹನ್ನೊಂದು ಜನ ಗವರ್ಮೆಂಟ್ ಇಂದನೇ ಇದ್ದಾರೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಇಂದ ಬಂದಿಲ್ಲ ಕೇಲಿ ಸಂಸ್ಥೆಯಿಂದ ಇಲ್ಲಿ ಅಂಡ್ರಿಯ ಕೆಲಸ ಮಾಡ್ತಾ ಇದ್ದಾರೆ ನಾವು ಅವ್ರ ನಿರ್ವಹಣೆ ಕೊಟ್ಟಿಲ್ಲ ಸರಿಯಾಗಿ ಕೇಳಿಸ್ಕೊಳ್ಳಿ ಏನು ಹೇಳ್ತಾ ಇದೀವಿ ಅಂದ್ರೆ ಫ್ರೀಯಾಗಿ ಬಂದು ಕೆಲಸ ಮಾಡ್ತಾ ಇದ್ದಾರೆ ಏನು ಇಲ್ಲ ಎಲ್ಲ ನಮ್ದೇ ನಿರ್ವಹಣೆ ಇದೆ ಅವ್ರು ಯಾವ ಯಾವ ಡಾಕ್ಟರ್ಸ್ ನಮಗೆ ಜಾಯ್ನ್ ಆಗಿಲ್ಲ ಅವ್ರು ಜಾಯ್ನ್ ಆಗೋವರೆಗೆ ಟೆಂಪರರಿಯಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು ಹಾಗಾಗಿ ಅವರು ಯಾರು ಅಲ್ಲಿ ಹಣ ತಗೊಳ್ತಾ ಇಲ್ಲ ಯಾರು ಅವ್ರಿಗೆ ಏನು ಸಂಬಂಧ ಇಲ್ಲ ಒಬ್ಬರು ಕೇಳಿಯಪ್ಪ ಎಲ್ಲ ನೀ ನೀವು ನೀವ್ ಬರ್ತೀರಲ್ಲ ಅಲ್ಲಿ ಎಲ್ಲಾ ಇಕ್ವಿಪ್ಮೆಂಟ್ ತೋರಿಸ್ತೀವಿ ನಿಮ್ಗೆ ಎಲ್ಲಾ ರೀತಿ ಇಕ್ವಿಪ್ಮೆಂಟ್ ಇದೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಷ್ಟೇ ಆಗಿದೆ ನಿಮಗೆ ಈಗ ನಿಮ್ಗ್ ತೋರಿಸ್ತೀವಲ್ಲ ಅಲ್ಲಿ ಬರ್ತೀರಲ್ಲ ಅಲ್ಲಿ ಹಾ ಸರ ಈಗ ನಿನ್ನ ಸಿಟಿ ರೈ ಹೇಳಿದಾರ ಸರ ಪದೇ ಪದೇ ಸಿದ್ದರಾಮಯ್ಯನವ್ರು ನಾನೇ ಮುಂದಿನ ಎರಡುವರೆ ವರ್ಷ ಮುಖ್ಯ ಮಂತ್ರಿ ಎರಡು ವರ್ಷ ಮುಕ್ತ ಮಂತ್ರಿ ಅಂತ ತಾವು ಹೇಳ್ತಿದಾರೆ ಹೈಕಮಾಂಡ್ ವೀಕ್ ಆಗಿದೆ ಹೈಕಮಾಂಡ್ಗೆ ಸಿದ್ರಾಮಯ್ಯನವ್ರು ಚಂದ್ ಹೊಡ್ತಿದಾರೆ ಅಂತ ಸಿಟಿ ರೈ ಅವ್ರು ಸಿಟಿ ರವಿ ಸಿಟಿ ಯಾಕೆ ನಮ್ಮ ಪಕ್ಷದ ಬಗ್ಗೆ ಅವ್ರ ಕೆಲಸ ಮಾಡೋದು ಬಿಟ್ಬಿಟ್ಟು ನಮ್ಮ ಪಕ್ಷದ ಆಂತರಿಕ ವಿಚಾರಗಳ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊತಾರೆ ಯಾಕೆ ತಲೆ ಕೆಡಿಸ್ಕೊತಾರೆ ಯಾರು ರೀ ಅವರು ಕಮಾಂಡ್ ಹಾಂ ಐ ಡು ನಾಟ್ ವಾಂಟ್ ಟು ರಿಪ್ಲೈ ಬಿಜೆಪಿ ಕ್ವೈರಿ ಸರ್ ಎನ್ ಡಿ ಆರ್ ಎಫ್ ಅನುದಾನವನ್ನ ಕೇಂದ್ರ ಕೊಡ್ತಾ ಇರುವಂತಹ ಎನ್ ಡಿ ಆರ್ ಎಫ್ ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ತಾ ಇದ್ದೀರಿ ಅಂತ ಹೇಳಿ ಆರ್ ಅಶೋಕ್ ಅವರು ಆರೋಪ ಮಾಡ್ತಾ ಇದ್ದಾರೆ ಎನ್ ಡಿ ಆರ್ ಎಫ್ ಇದೆಯಲ್ಲ ನ್ಯಾಷನಲ್ ಡಿಸಾಸ್ಟರ್ ಫಂಡ್ ಅದನ್ನು ನಾವು ಯಾವತ್ತೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ಳೋಲ್ಲ ಗ್ಯಾರಂಟಿ ಯೋಜನೆಗಳಿಗೆ ಅವರಿಗೆ ಒಂಥರ ಕಮಲೆ ರೋಗ ಇದ್ದಾಗಿ ಅವ್ರಿಗೆ ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗ್ಬಿಡ್ತಲ್ಲ ಇಲ್ಲಿ ಕರ್ನಾಟಕದಲ್ಲಿ ಎರಡೂವರೆ ವರ್ಷದಿಂದ ಸಕ್ಸಸ್ ಆಗಿರ್ತದೆ ಅದರಿಂದ ಅವರು ತಳಮಳ ಮಾಡ್ಕೊಬಿಟ್ಟಿದ್ದಾರೆ ತಳಮಳಾಗ್ಬಿಟ್ಟಿದ್ದಾರೆ ಸೊ ಹಾಗಾಗಿ ನಮ್ಮನ್ನು ಕಾಪಿ ಮಾಡ್ತಾ ಇದ್ದಾರೆ ಈಗ ಹ್ಞೂ ಬಿಹಾರದಲ್ಲಿ ಏನು ಮಾಡಿದ್ದಾರೆ ದಿಲ್ಲಿನಲ್ಲಿ ಏನು ಮಾಡಿದ್ದಾರೆ ರಾಜಸ್ಥಾನದಲ್ಲಿ ಏನು ಮಾಡಿದ್ದಾರೆ ಮಧ್ಯಪ್ರದೇಶದಲ್ಲಿ ಏನು ಮಾಡಿದ್ದಾರೆ ಮಹಾರಾಷ್ಟ್ರದಲ್ಲಿ ಏನು ಮಾಡಿದ್ದಾರೆ ಹರಿಯಾಣದಲ್ಲಿ ಏನು ಮಾಡಿದ್ದಾರೆ ಸಿ ಇದೇ ನರೇಂದ್ರ ಮೋದಿಯವರು ಯಾವ ಕಾರಣಕ್ಕೂ ಕೂಡ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ ಅಂತಂದು ಗ್ಯಾರಂಟಿ ನಾವು ಮಾಡಲಿಲ್ವಾ ಹಾಂ ನಾವು ಏನು ಹೇಳಿದ್ದೀವಿ ಅದನ್ನು ಮಾಡೇ ತಿರ್ತೀವಿ